ಶ್ರೀಮದ್ಭಗವದ್ಗೀತೆಯ ಕುರಿತು ಶ್ಲೋಕ: ಭಗವದ್ಗೀತಾ ಕಿಂಚಿದಧೀತಾ ಗಂಗಾ ಜಲಲವ ಕನಿಕಾ ಪೀತಾ ಸಕೃದಪಿ ಯೇನ ಮುರಾರಿ ಸಮರ್ಚಾ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ. ಅರ್ಥ: ಭಗವದ್ಗೀತೆಯನ್ನಾಗಲಿ ಸ್ವಲ್ಪವಾದರೂ ಓದಿದರೂ, ಗಂಗಾನದಿಯ ನೀರಿನ ಒಂದು ಹನಿಯನ್ನಾದರೂ ಕುಡಿದರೂ, ಒಮ್ಮೆ ಮಾತ್ರವಾದರೂ ಮನಸ್ಸಿನಿಂದ ಅಥವಾ ಕರ್ಮದಿಂದ ಭಗವಂತನನ್ನು ಆರಾಧಿಸಿದರೂ ಅಂಥವನು ಯಮಧರ್ಮರಾಜನೊಂದಿಗೆ ಚರ್ಚೆ ನಡೆಸಬೇಕಾಗುವುದಿಲ್ಲ, ಅಂದರೆ ಮರಣ ಭಯವಿಲ್ಲ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಭಗವದ್ಗೀತೆಯ ಸಾರಾಂಶ: ನೀವು ಅನಗತ್ಯವಾಗಿ ಏಕೆ ಕಳವಳಗೊಳ್ಳುತ್ತಿದ್ದೀರಿ? ಯಾರು ನಿಮ್ಮನ್ನು ನಾಶ ಮಾಡಬಹುದು? ಆತ್ಮ ಅಮರವಾಗಿದೆ, ಅದು ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ನೀನು ಕಳೆದುಕೊಂಡಿದ್ದೇನು? ನೀನು ಏನನ್ನು ತಂದಿದ್ದೀ? ಏನನ್ನು ತಯಾರಿಸಿದ್ದೀ? ನಿನ್ನೊಂದಿಗೆ ಬಂದದ್ದೇನು? ಇಲ್ಲೇ ಎಲ್ಲವನ್ನೂ ಪಡೆದಿದ್ದೀಯಾ? ನಿನ್ನ ಕೈಯಲ್ಲಿ ಇರುವುದನ್ನು ಇಲ್ಲಿಯೇ ಬಿಟ್ಟು ಹೋಗಬೇಕಾಗುತ್ತದೆ. ಹಿಂದೆ ಅದು ಮತ್ತೊಬ್ಬರದ್ದಾಗಿತ್ತು, ಇಂದು ನಿನ್ನದು, ನಾಳೆ ಮತ್ತೊಬ್ಬರದು. ಅದನ್ನು ನಿನ್ನದು ಎಂದು ಭಾವಿಸಿ ಅದರಲ್ಲಿ ಲೀನಗೊಳ್ಳುವುದು ದುಃಖದ ಮೂಲ. ಬದಲಾವಣೆ ಜೀವನದ ನಿಯಮ. ಒಂದು ಕ್ಷಣದಲ್ಲಿ ನೀನು ಶ್ರೀಮಂತನಾಗಬಹುದು, ಮತ್ತೊಂದು ಕ್ಷಣದಲ್ಲಿ ಬಡವನಾಗಬಹುದು. ಈ ದೇಹ ನಿನ್ನದು ಅಲ್ಲ, ನೀನು ಈ ದೇಹವೂ ಅಲ್ಲ. ಅದು ಪಂಚಭೂತಗಳಿಂದ ತಯಾರಾಗಿದೆ. ಮರಣದ ನಂತರ ಅದು ಪುನಃ ಪ್ರಕೃತಿಗೆ ವಾಪಸಾಗುತ್ತದೆ. ಆದರೆ ಆತ್ಮ ಅಜರಾಗ್ರಹಿತವಾದದ್ದು, ಶಾಶ್ವತವಾದದ್ದು. ಅದರಿಂದ ಭಯ, ದುಃಖ, ನಿರಾಶೆ ನಿವಾರಣೆಯಾಗುತ್ತವೆ. ನಿನ್ನ ಎಲ್ಲ ಕರ್ಮವನ್ನು ಭಗವಂತನಿಗೆ ಅರ್ಪಿಸು. ಹೀಗಾಗುವ ಮೂಲಕ ಶಾಶ್ವತ ಆನಂದವನ್ನು ಪಡೆಯಬಹುದು.